ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಸೊ ನಾನು ಇವಾಗ ತಗೋತಾ ಇರೋದು ಏನಂತ ಅಂದರೆ 1 ಮಂತ್ ರೀಡಿಂಗ್. ಈ ಮಂತ್ ನಿಮ್ಮದು ಹೇಗಿರತ್ತೆ ಅಂತ. ಓಕೆ, ಈ ಮಂತಲ್ಲಿ ಆಲ್ರೆಡಿ ಇಷ್ಟು ದಿನ ಹೋಗಿದೆ, 13-14 ಡೇಸ್ ಆಗೋಗಿದೆ. ಇನ್ನು 15 ಡೇಸ್ ಏನು ಲೆಫ್ಟ್ ಓವರ್ ಇದೆ, ಅದಕ್ಕೋಸ್ಕರ ತಗೋತಾ ಇರೋದು 15 ಡೇಸ್. ಈ ಮಂತ್ನ ನೆಕ್ಸ್ಟ್ 15 ಡೇಸ್, ಅಪ್ಕಮಿಂಗ್ 15 ಡೇಸ್ ನಿಮಗೆ ಹೇಗಿರತ್ತೆ ಅಂತ. ಯಾರಿಗೆ ಏನೆಲ್ಲ ಕಾಷನ್ಸು ಮತ್ತು ಪ್ರಿಕಾಷನ್ಸ್ ಏನು ಹೇಳ್ತೀವಿ ಅದೆಲ್ಲ ಕೊಡ್ತಾರೆ ಯೂನಿವರ್ಸ್. ಆ್ಯಂಡ್ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೈಡ್ ಮಾಡ್ತಾರೆ. ನೋಡೋಣ. ಇದೊಂದು ಕಲೆಕ್ಟಿವ್ ಆ್ಯಂಡ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಬಂದು ಈ ಟೈಮಲ್ಲಿ ಇದನ್ನು ನೋಡಿ ಕ್ಲಿಕ್ ಮಾಡಿ ಇದನ್ನು ವಾಚ್ ಮಾಡ್ತಾ ಇದ್ದೀರಲ್ಲ, ಅವ್ರಿಗೆ ಇದರಲ್ಲಿ ಇರುವಂಥ ಮೆಸೇಜ್ ಆಗಿರುತ್ತೆ. ಯೂನಿವರ್ಸ್ ನಿಮಗೋಸ್ಕರ ಸೆಂಡ್ ಮಾಡಿರುವಂಥ ವಿಡಿಯೋ ಇದಾಗಿರುತ್ತೆ. ಮತ್ತು ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ ಆ್ಯಂಡ್ ಲೈಕ್ ಮಾಡಿ ಶೇರ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ I am very grateful to you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೇನಾದ್ರು ಪರ್ಸ್ನಲ್ ಪೇಯ್ಡ್ ರೀಡಿಂಗ್ಸ್ ಬೇಕಾಗಿದ್ದರೆ please contact me on my WhatsApp number. Call ಮಾಡಬೇಡಿ, ಮೆಸೇಜ್ ಮಾಡಿ. ಮತ್ತು ಪೇಮೆಂಟ್ ಆದಮೇಲೆ ನಾನು ಎನರ್ಜಿ ಎಕ್ಸ್ಚೇಂಜ್ ಆಗಬೇಕು, ಎಕ್ಸ್ಚೇಂಜ್ ಆದಮೇಲೆ ನಾನು ನಿಮ್ಮ ರೀಡಿಂಗ್ಸ್ನ ತೊಗೋತೀನಿ. ಮತ್ತು ಟೈಮ್ ಯಾವಾಗ ಏನು ಅಂತ ಹೇಳ್ತೀನಿ, ಆಯಿತಾ ಫ್ರೆಂಡ್ಸ್? ಬನ್ನಿ ನೋಡೋಣ. ಈಗ ಅಪ್ಕಮಿಂಗ್ 15 ಡೇಸ್ ನನ್ನ ವ್ಯೂವರ್ಸ್ಗೆ ಏನು ಕೊಡ್ತಾ ಇದ್ದಾರೆ ಯೂನಿವರ್ಸ್ ಅಂತ ನೋಡೋಣ, ಆಯಿತಾ? Thank you, thank you universe, thank you universe. Understanding, courage, exhaustion. Okay friends, ನಿಮ್ಮ ಈ ಅಪ್ಕಮಿಂಗ್ ಏನು 15 ಡೇಸ್ ಇದೆಯಲ್ಲ, ಓ ಸಾರಿ, ಇಲ್ಲಿ 2 ಕಾರ್ಡ್ಸ್ ಬಂದಿದೆ. ಓಕೆ, ಯಾ, ಎರಡು ಬಂದಿದೆ ಅಂದರೆ ಎರಡರಲ್ಲೂ ಮೆಸೇಜ್ ಇದೆ ಅಂತ ಅರ್ಥ, ಓಕೆನಾ? ಸೊ that upcoming ಹೇಗಿದೆ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಏನಂದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೋಬೇಕು. ಯಾವುದಾದ್ರೂ ಒಂದು ಪೊಸಿಷನಲ್ಲಿ ನೀವು ಬಂದಿಯಾಗಿದ್ದೀರಾ, ನನಗೆ ಆರೋದಕ್ಕೆ ಶಕ್ತಿನೇ ಇಲ್ಲ, ನಾನು ಆ ಥರ ಎಲ್ಲ ಯೋಚನೆ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಇದು ಸಾಧ್ಯ ಇಲ್ಲ, ನಾನು ಇದನ್ನು ಮಾಡ್ತೀನಾ ಮಾಡಲಾ ಬೇಡವಾ ಅಂತ ಹೇಳಿ ನಿಮ್ಮನ್ನು ನೀವು ಏನಾದರೂ ಬಂಧಿಸ್ಕೊಂಡಿದ್ರೆ ನಿಮಗೆ ಜಾಗ ಓಪನ್ ಆಗಿದೆ, ನಿಮಗೆ ಹಾರೋದಕ್ಕೂ ಸಾಧ್ಯ ಇದೆ, ನಿಮ್ಮಲ್ಲಿ ಆ ಶಕ್ತಿ ಇದೆ, ನೀವು ಮುಂದೆಗಡೆ ಹೋಗ್ಬೋದು, ಹಾರಬಹುದು ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ನೀವಷ್ಟೇ ನಿಮ್ಮನ್ನು ನೀವು ಕಟ್ಟಾಕೊಂಡು ಕೂತಿದ್ದೀರ ಬಿಟ್ಟರೆ ನಿಮ್ಗೆ ರೆಕ್ಕೆನೂ ಇದೆ, ಓಪನ್ ಕೂಡ ಇದೆ, ಅಲ್ಲೇನು ಕೇಸ್ ಯಾರೂ ನಿಮ್ಮನ್ನು ಕಟ್ಟಾಕಿಲ್ಲ, ಬಂಧಿಸಿಟ್ಟಿಲ್ಲ, ನೀವು ಮುಂದೆ ಹೋಗ್ಬೋದು. ಏನಕ್ಕೆ ನಿಮ್ಮನ್ನು ನೀವು ಬಂಧನದಲ್ಲಿ ಇಟ್ಕೊಂಡು ಫೀಲ್ ಮಾಡ್ತಿದ್ದೀರಾ ಅಂತ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಜಸ್ಟ್ ಫ್ಲೈ ಅಂತ ಹೇಳ್ತಿದ್ದಾರೆ, fly high. Okay, then courage ಅಂತ ಹೇಳ್ತಿದ್ದಾರೆ. ಕರೇಜ್ ಅಫ್ಕೋರ್ಸ್ ನಾವೇನಾದರೂ ಕೆಲಸ ಮಾಡಬೇಕು, ಈಗ ನಾವು ಇಲ್ಲಿ ಫ್ಲೈ ಅಲ್ವಾ, <laughs> ಸಾರಿ ಫ್ಲೈ ಮಾಡಬೇಕು ಅಂತ ಅಂದರೆ ಕರೇಜ್ ಬೇಕು, ರೈಟ್? ಕರೇಜ್ ಇಲ್ಲ ಅಂದರೆ ಫ್ಲೈ ಮಾಡೋಕ್ಕಾಗಲ್ಲ. ನಾವು ಎಷ್ಟೇ ಏನೇ ಮಾಡ್ತೀವಿ ಅಂದ್ರೂ ಮನಸ್ಸಲ್ಲಿ ಒಂದು ದೃಢವಾದಂತಹ ಒಂದು ಏನು ಹೇಳ್ತೀವಿ ಕರೇಜ್ ಬೇಕು. ನಾನು ಎಲ್ಲೇ ಹೋದರೂ ನನ್ನನ್ನು ನಾನು ಕಂಡ್ಕೋತೀನಿ ಅನ್ನುವಂಥ ಒಂದು ಕರೇಜ್ ಬೇಕು. ಇನ್ನು ನೋಡಿ, ಇಲ್ಲಿ ನೋಡೋದಾದರೆ ಈ ಸರೌಂಡಿಂಗಲ್ಲಿ ಎಲ್ಲೋ ಇದೆ, ಗ್ರೀನ್ ಇದೆ, ಒಂದು ಒಳ್ಳೆ ಫ್ಲವರ್ ಇದೆ. ಆದರೆ ಅದಿರೋ ಜಾಗ ಯಾವುದು? ಅದು ಮಣ್ಣಲ್ಲಿದೆಯಾ? ಅದಕ್ಕೆ ನೀರು ಸಿಗ್ತಿದೆಯಾ? ಅದಕ್ಕೆ ಬೇಕಾಗಿರೋ ಪೋಷಣೆ ಸಿಗ್ತಾ ಇದೆಯಾ? ಇಲ್ಲ ಅಲ್ವಾ, ಸಿಗ್ತಾ ಇಲ್ಲ. ಬಟ್ ಸ್ಟಿಲ್ ಅದೇ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಅದರಲ್ಲಿ ಆತ್ಮವಿಶ್ವಾಸ ಅನ್ನೋದನ್ನ ಹೇಗೆ ತೋರಿಸಿದ್ದಾರೆ ಯೂನಿವರ್ಸ್. ಇಲ್ಲಿ ಎಷ್ಟು ನೀಟಾಗಿ ಅದು ತನ್ನನ್ನು ತಾನು ಅದಕ್ಕೆ ಬೇಕಾಗಿರೋದೆಲ್ಲ ಅದರಲ್ಲಿ ಅದೇ ಪಡ್ಕೊಂಡಿದೆ ಅಲ್ವಾ. ಆ ಕರೇಜ್ ನಿಮಗೆ ಬೇಕು, ನಿಮ್ಮಲ್ಲಿ ಆ ಕರೇಜ್ನ ತಂದ್ಕೊಳ್ಳಿ ಈ ಅಪ್ಕಮಿಂಗ್ 15 ಡೇಸಲ್ಲಿ ಅಂತ ಯೂನಿವರ್ಸ್ ನಿಮ್ಗೆ ಹೇಳ್ತಾ ಇದ್ದಾರೆ. ಆ್ಯಂಡ್ ಆ ಕರೇಜ್ ಏನಕ್ಕೆ ಬೇಕು? ನೀವೇನೋ ಡ್ರೀಮ್ ಇಟ್ಕೊಂಡಿದ್ದೀರ ಅಲ್ವಾ, ಆ ಡ್ರೀಮ್ನ ನೀವು ಸುಮ್ಮನೆ ಡ್ರೀಮ್ ಮಾಡ್ತಾ ಹೀಗಿರಲಿ ಹಾಗಿರಲಿ ಅಂತ ನೀವೇನಾದರೂ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀರಾ, ಬಟ್ ಅದಕ್ಕೆ ಬೇಕಾಗಿರುವಂತಹ ಏನು ಟ್ರೈ ಮಾಡ್ತಾಯಿಲ್ಲ, ಆಯಿತಾ? ಆ ಥರ ಏನಾದರೂ ನೀವಿದ್ದರೆ ಡ್ರೀಮ್ ಮಾಡೋದನ್ನು ಬಿಟ್ಟು ಅದನ್ನು ನೀವು ಅಪ್ಲೈ ಮಾಡೋದನ್ನು ಕಲೀರಿ, ಕರೇಜ್ ತೊಗೊಳ್ಳಿ, ನಿಮ್ಮ ಡ್ರೀಮನ್ನು ಸಕ್ಸಸ್ ಮಾಡ್ಕೊಳ್ಳೋದ್ರ ಕಡೆ ನೀವು ನೋಡಿ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ, ಹೌದಾ? ಎಸ್. Then exhaustion ಯಾಕೆ? ಈಗ ಬರೀ ಡ್ರೀಮಲ್ಲೇ ಕುತ್ಕೊಂಡು ಏನೋ ನಿಮ್ಮನ್ನು ನೀವು ಕೇರ್ ಮಾಡ್ಕೊಳ್ದೇನೆ, ಅಫ್ಕೋರ್ಸ್ ನೀವು ಕರೇಜ್ ತೊಗೊಂಡ್ರಿ, ಸೆಲ್ಫ್ ಕೇರ್ ಮಾಡ್ತಾಯಿಲ್ಲ, ಡ್ರೀಮ್ ಮಾಡ್ತಾಯಿದ್ದೀರಾ, ಸೆಲ್ಫ್ ಕೇರ್ ಮಾಡ್ತಾಯಿಲ್ಲ, ಬೇರೆಯವ್ರಿಗೋಸ್ಕರನೇ ಎಲ್ಲ ಮಾಡ್ತಾಯಿದ್ದೀರಾ, ನಿಮಗೋಸ್ಕರ ನೀವೇನು ಮಾಡ್ಕೋತಾ ಇಲ್ಲ ಅಂದ್ಕೊಳ್ಳಿ, ಎಕ್ಸಾಸ್ಟ್ ಆಗಿಬಿಡ್ತೀರಾ ಅಲ್ವಾ, ಸುಸ್ತಾಗ್ಬಿಡ್ತೀರಾ, ಎಷ್ಟು ಅಂತ ಮಾಡೋದು. ಆ ಒಂದು ಪರಿಸ್ಥಿತಿಗೆ ನೀವು ಈ ಒಂದು ಮಂತಿನ ಎಂಡಲ್ಲಿ ನೀವು ಬರ್ತೀರಾ ಅಂತ ಹೇಳಿ ಯೂನಿವರ್ಸ್ ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ರೆಡಿಯಾಗಿರಿ ಅಂತ ಕೂಡ ಗೈಡ್ ಮಾಡ್ತಾ ಇದ್ದಾರೆ ಯೂನಿವರ್ಸ್, ಓಕೆನಾ? ಸೊ ಈ ಎಕ್ಸಾಷನ್ಗೆ ಏನು ಗೈಡೆನ್ಸ್ನ ಏಂಜಲ್ಸ್ ಕೊಡ್ತಾರೆ ಅಂತ ನೋಡೋಣ. ಓಕೆ, ಥ್ರೂ ಔಟ್ this ಈ ಪೀರಿಯಡ್ ಏನಿದೆ ಇದಕ್ಕೆ ಏಂಜಲ್ಸ್ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಒಂದು ಗೈಡೆನ್ಸ್, ಏಂಜಲ್ಸ್ ಇದಕ್ಕೋಸ್ಕರ ಏನು ಗೈಡ್ ಮಾಡ್ತಾರೆ ನೋಡೋಣ ಫ್ರೆಂಡ್ಸ್. Don't worry.
Okay, yeah, it's up to you. Peaceful resolution, big happy changes. Okay, so if you believe, okay, bottom of the deck, if you believe, it's up to you. If you believe, ನೀವು ನಂಬ್ತೀರಾ, ನಿಮ್ಮನ್ನು ನೀವು ನಂಬ್ತೀರಾ, ನೀವು ಇದನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ನಿಮ್ಮನ್ನು ನೀವು ನಂಬ್ತೀರಾ, ಇದನ್ನು ನೀವು ಮಾಡೋದಕ್ಕೆ ಸಾಧ್ಯ ಅಂದರೆ ನೀವು ಹಾರೋದಕ್ಕೆ ರೆಕ್ಕೆ ಇದೆ. ನೋಡಿ, ಇಲ್ಲಿ ಕೂಡ ಇದೇ ಬಂದು ಏಂಜಲ್ಸ್ ಹೇಳ್ತಾ ಇರೋದು. ಅಂಡರ್ಸ್ಟ್ಯಾಂಡ್ ಆಗ್ತಿದೆ ಅನ್ಕೋತೀನಿ. ನಾನಲ್ಲ ಹೇಳ್ತಿರೋದು, ಇದು ಏಂಜಲ್ಸ್ ಹೇಳ್ತಾ ಇರೋದು. ಇದು ರೀಡಿಂಗ್ ಎಲ್ಲ ಬಂದು ಯೂನಿವರ್ಸ್ ನಿಮಗೋಸ್ಕರ ಕೊಟ್ಟಿರೋದು ಅನ್ನೋದಕ್ಕೆ ನಿಮ್ಮ ಕಣ್ಮುಂದೆನೇ ಇದೆ ಸಾಕ್ಷಿ, ಆಯಿತಾ? ನೋಡಿ, ಇಲ್ಲಿನೂ ಇದೆ ಏಂಜಲ್ಸ್ ಥರ ರೆಕ್ಕೆಗಳು, ಆಯಿತಾ? ಇದು ಕೂಡ ಅಷ್ಟೇ, ಯಾವ ಥರ ಇದೆ, ಫೋಲ್ಡ್, ಜಸ್ಟ್ ಲೈಕ್ ಫೋಲ್ಡ್, ಆಯಿತಾ? ಸಿ, ಇಲ್ಲೂ ಕೂಡ ಫೋಲ್ಡಾಗೇ ಇದೆ. ನೀವು ಟ್ರೈ ಮಾಡಬೇಕಾಗಿರೋದು, it's up to you, ನಿಮ್ಮಲ್ಲೇ ಇದೆ. ಬೆಳೀತೀರಾ ಹೂ ಥರ ಅಂತ. ಸೊ ನೀವು ಯಾವ ಒಂದು ಸಿಚುವೇಶನಲ್ಲಿದ್ದೀರಾ, ನೀವು ಏನು ಅನ್ಕೋತಿದ್ದೀರಾ, ಅದಕ್ಕೆ ಒಂದು ಪೀಸ್ಫುಲ್ ಆಗಿರುವಂಥ ರೆಸಲ್ಯೂಷನ್ ಖಂಡಿತ ಆಗತ್ತೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇದಕ್ಕೆ ಡಿವೈನ್ದು ಸಪೋರ್ಟ್ ಇದೆ, ಎಲ್ಲೋ ಎನರ್ಜಿ ಇದೆ, ಡಿವೈನ್ ಗಾಡ್ ನಿಮಗೆ ಸಪೋರ್ಟ್ ಮಾಡ್ತಾರೆ, ಏಂಜಲ್ಸ್ ನಿಮಗೆ ಸಪೋರ್ಟ್ ಮಾಡ್ತಾರೆ. ನೀವು ಅಂದ್ಕೊಂಡಿರುವಂಥ ರೆಸಲ್ಯೂಷನ್ ಖಂಡಿತ ಆಗತ್ತೆ ಅಂತ ಹೇಳಿಬಿಟ್ಟು ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಆ್ಯಂಡ್ ನೋಡಿ, ಇಲ್ಲಿ ತುಂಬ ಎಕ್ಸಾಷನ್ ಆಗಿತ್ತು ನಿಮಗೆ. ಯಾವ ಥರ, ಏನಪ್ಪ ಬರೀ ನಾನು ಇದೇ ಮಾಡ್ತಿದ್ದೀನಿ, ನಾನು ಎಲ್ಲರಿಗೂ ಮಾಡ್ತಿದ್ದೀನಿ, ನಾನು ಯಾರಿಗೂ ಮಾಡಲ್ಲ, ಸಾರಿ ಯಾರೂ ನನ್ನನ್ನು ನೋಡಲ್ಲ, ನನಗೆ ಮಾಡೋದೇ ಆಗ್ತು ಕೊಡೋದೇ ಆಗ್ತು ಆ ಥರ ಅಂತ ನೀವು ಥಿಂಕ್ ಮಾಡ್ತಾಯಿದ್ರೆ there is big happy changes ಅಂತ ಹೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಮುಂದೆ ನಿಮಗೆ ನಿಮ್ಮ ಲೈಫಲ್ಲಿ ತುಂಬ ಖುಷಿಯಾಗಿರುವಂತಹ ದಿನಗಳು ಬರಲಿದೆ. ಸೊ don't worry ಅಂತ ಹೇಳಿ ಯೂನಿವರ್ಸ್ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ. ಏಂಜಲ್ಸ್ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಫ್ರೆಂಡ್ಸ್, ಇದರಲ್ಲಿ ಇದು ಬಂದು ಕಲೆಕ್ಟಿವ್ ಎನರ್ಜಿ ಆಗಿರೋದ್ರಿಂದ ನೀವು ಪ್ಲೀಸ್ ಏನೆಲ್ಲ ನಿಮಗೆ ಅಪ್ಲೈ ಆಗತ್ತೆ ಅದನ್ನು ನೀವು ತಗೊಳ್ಳಿ. ಇದು ಕಲೆಕ್ಟಿವ್ ಎನರ್ಜಿ ಟೈಮ್ಲೆಸ್ ಆಗಿರುತ್ತೆ. ಮತ್ತು ಕೆಲವೊಬ್ಬರಿಗೆ ಒಂದೊಂದು ಅಪ್ಲೈ ಆಗುತ್ತೆ, ಕೆಲವೊಬ್ಬರಿಗೆ ಒಂದೊಂದು ಅಪ್ಲೈ ಆಗಲ್ಲ. ನಿಮಗೆ ಪರ್ಸ್ನಲಾಗಿ ರೀಡಿಂಗ್ಸ್ ಬೇಕು ಅಂತ ಅಂದರೆ ನೀವು ಪರ್ಸ್ನಲಾಗೆ ಕಾಂಟ್ಯಾಕ್ಟ್ ಮಾಡಬೇಕು. ಇದು ಎಲ್ಲರಿಗೂ ಒಂದೊಂದು ಮ್ಯಾಚ್ ಆಗುವಂಥದ್ದು ಇರುತ್ತೆ, ಆಯಿತಾ? ಸೊ ಎಷ್ಟಾಗುತ್ತೋ ಅಷ್ಟನ್ನು ತಗೊಳ್ಳಿ. ಬಲವಂತವಾಗಿ ನನಗೋಸ್ಕರನೇ ಹೇಳಿದ್ದಾರೆ, ಇವ್ರು ಹೇಳಿದ್ದು ನನಗೋಸ್ಕರನೇ ಅನ್ನೋ ಒಂದು ಕುರುಡು ನಂಬಿಕೆಯಲ್ಲಿ ಫಿಟ್ಟಿನ್ ಮಾಡ್ಕೋಬೇಡಿ, ಆಯಿತಾ? ಎಲ್ರಿಗೋಸ್ಕರನೂ ಇರುತ್ತೆ ಇದು. ಕೆಲವೊಂದು ನಿಮ್ಗಾಗುತ್ತೆ, ಕೆಲವೊಂದು ಇನ್ನೊಬ್ರಿಗಾಗಿರುತ್ತೆ. ಏ ನನ್ನ ಲೈಫಲ್ಲಿ ಇದಿಲ್ವಲ್ಲ, ಇವ್ರು ಯಾಕೆ ಹೀಗೆ ಹೇಳಿದ್ರು, ಇವ್ರು ಹೇಳ್ತಿರೋದು ಸರಿ ಇಲ್ಲ, ಅದೆಲ್ಲ ಆ್ಯಕ್ಚುಲಿ ನಿಮಗೆ ಕೆಲವೊಂದು ಮ್ಯಾಚ್ ಆಗುತ್ತೆ, ಇನ್ಯಾರಿಗೋ ಅದು ಮ್ಯಾಚ್ ಆಗುತ್ತೆ, ಅವರಿಗೋಸ್ಕರ ಬಂದಿರೋ ಮೆಸೇಜ್ ಅದಾಗಿರತ್ತೆ, ಆಯಿತಾ friends? Don't worry, be happy. ಈ ಅಪ್ಕಮಿಂಗ್ 15 ಡೇಸ್ ಈ ಥರ ಇರುತ್ತೆ. Okay, have a nice day. Thank you, love you all. Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ವಾಚ್ ಮಾಡಿ, ಆಯಿತಾ? Thank you.